ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣೌ ವಂದೇ ಜಗದ್ಗುರುಂ. ಶ್ರೀಕೃಷ್ಣೌ ವಂದೇ ಜಗದ್ಗುರುಂ. ಜೈ ಶ್ರೀ ಕೃಷ್ಣ ಎಲ್ಲರಿಗೂ.
ಶ್ರೀಕೃಷ್ಣನ ಕಥೆಗಳು.
ಕಂಸ ಮಥುರಾ ನಗರಿಯ ದುಷ್ಟ ರಾಕ್ಷಸರ ರಾಜ. ತಾನು ಕ್ರೂರಿಯಾದರೂ ತಂಗಿ ದೇವಕಿಯನ್ನು ಬಹಳವಾಗಿ ಪ್ರೀತಿಸುತ್ತಿದ್ದ. ಶೂರಸೇನನ ಹಿರಿಯ ಮಗನಾದ ವಸುದೇವನನ್ನು ದೇವಕಿ ಮದುವೆಯಾದಳು. ಕಂಸನಿಗೆ ತಂಗಿಯ ಮೇಲೆ ಎಷ್ಟೊಂದು ಪ್ರೀತಿ ಎಂದರೆ ಅವನೇ ಸ್ವತಃ ನವವಧೂವರರ ವಿವಾಹ ರಥಕ್ಕೆ ಸಾರಥಿಯಾದ. ಆ ಹೊತ್ತಿಗೆ ಸರಿಯಾಗಿ ಆಕಾಶದಲ್ಲಿ, ಎಲವೋ ಮೂರ್ಖ ಕಂಸ, ನೀನು ಯಾರ ರಥದ ಸಾರಥಿಯಾಗಿರುವೆ ಎಂಬ ಅರಿವು ನಿನಗಿದೆಯೇ? ವಸುದೇವ ಮತ್ತು ದೇವಕಿಯರಿಗೆ ಹುಟ್ಟುವ ಎಂಟನೆಯ ಮಗ ನಿನ್ನನ್ನು ಸಂಹಾರ ಮಾಡುವನು ಎಂಬ ಭವಿಷ್ಯವಾಣಿ ಮೊಳಗಿತು. ಕಂಸ ಕೆಂಡಾಮಂಡಲನಾದ. ಅವನು ರಥವನ್ನು ನಿಲ್ಲಿಸಿ ಒರೆಯಿಂದ ಖಡ್ಗವನ್ನು ಸೆಳೆದ. ದೇವಕಿಯನ್ನು ಕೊಲ್ಲಲೆಂದು ಮುಂದುತ್ತಿ ಬಂದ. ಆದರೆ ವಸುದೇವ ಅವನನ್ನು ತಡೆದು, ಓ ಕಂಸ, ದಯಮಾಡಿ ನನ್ನ ಹೆಂಡತಿಯನ್ನು ಕೊಲ್ಲಬೇಡ. ಕರುಣೆ ತೋರಿ ನನ್ನ ಹೆಂಡತಿಯ ಪ್ರಾಣ ಉಳಿಸಿದರೆ ನಮಗೆ ಹುಟ್ಟುವ ಎಲ್ಲಾ ಮಕ್ಕಳುಗಳನ್ನು ನಿನಗೆ ಒಪ್ಪಿಸುವೆ. ಆಗ ನೀನು ನಿನ್ನ ಪ್ರಾಣ ರಕ್ಷಣೆ ಮಾಡಿಕೊಳ್ಳಲು ಏನು ಬೇಕೋ ಅದನ್ನು ಮಾಡು ಎಂದು ನುಡಿದ. ಆ ಮಾತುಗಳನ್ನು ಕೇಳಿ ಕಂಸ ದೇವಕಿಯನ್ನು ಕೊಲ್ಲಲಿಲ್ಲ. ಅವನು ವಸುದೇವ ಮತ್ತು ದೇವಕಿಯರನ್ನು ಸೆರೆಮನೆಗೆ ತಳ್ಳಿದನಲ್ಲದೆ ಅವರಲ್ಲಿ ಜನಿಸುವ ಮಕ್ಕಳೆಲ್ಲರನ್ನೂ ತನಗೆ ಒಪ್ಪಿಸಬೇಕೆಂದು ಆಜ್ಞಾಪಿಸಿದ. ಇಂದಿನ ಕತೆ ಮುಗಿಯಿತು. ಮುಂದಿನ ಕಥೆಯೊಂದಿಗೆ ಭೇಟಿಯಾಗುತ್ತೇನೆ. ಧನ್ಯವಾದಗಳು.